खुले गगन में डर न किसी का होता, हुआ हुआ क्या हुआ प्यार हुआ। वा।
ಒಂದಾನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತವರೇ ಅರಳಿತು ಪ್ರೇಮಲೋಕ. ಕ.
कोयल सी तेरी बोली को कुकु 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 कुकु, सूरत है कितनी भोली को कुकु कुकु. ಕ ಬಂತ್ರಿ.
ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ ನೀನಿಂದು ನನಗೆ. ಹಾ, ಗ ಬಂತು.
ಎಂತ ಸೂಪರ್ ಇತ್ತು ಹಾಡು. ಫುಲ್ ಹಾಡು ಹಾಡಿದ್ರ ಮಜಾ ಇರ್ತಿತ್ತು.
ಮಲ್ಲಿಕಾದೇವಿ ಅವ್ರ, ನನಗ ಪೂರ್ತಿ ಹಾಡು ಬರುದಿಲ್ರಿ. ಈಗ ನಿಮಗ ಗದಾಗ ಹಾಡು ಬರ್ತೈತಿಲ್ಲ?
ನನಗ ಹಾಡು ಬರ್ತತೆ ಇಲ್ಲ. ಅಂತ್ಯಾಕ್ಷರಿ ಒಳಗ ನಾನ ಟಾಪ್. ಗೋರೆ ಗೋರೆ ಮುಕುಡೆ ಪೆ ಕಾಲ ಕಾಲ ಚಶ್ಮಾ, ತೋಬಾ ಖುದಾ ಖೈರ್ ಕರೆ खूब है करिश्मा, गोरे गोरे मुकुड़े पे काला काला चश्मा।
ಮಂಗ್ಯನ ಮಗಳಿಗೆ ಎಲ್ಲೆಲ್ಲಿ ಹಾಡು ತೆಗ್ಯಾಕುಂತಾಳೋ ಏನು. ಮಮ್ಮಿ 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 ನನ್ನ ಮುದ್ದು ಮಮ್ಮಿ ಮಮ್ಮಿ. ಮ.
मायनी मायनी देर पे तेरी बोल रहा है कागा, जोगन हो गई तेरी दुलारी मन जोगी संग लागा. ग.
ಗಂಡು ಎಂದರೆ ಗಂಡು, ಬಹದ್ದೂರ್ ಗಂಡು. ಡ.
डम डम डिगा डिगा मौसम बिगा बिगा. ग.
ಇವಳು ಅವಳಕಿನ ಬರೇ ಗನ ಕೊಡಕುಂತಾಳಲ್ಲ. ಗದಾಗ ಯಾಡೈತಪ್ಪ ಮರಯ್ಯ. ಗಂಗಾ ಯಮುನಾ ಸಂಗಮ ಈ ಬದುಕು, ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು, ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು. ಕ.
ख्वाजा मेरे ख्वाजा दिल में समा जा, ख्वाजा मेरे ख्वाजा दिल में समा जा. ज.
ಜನುಮದ ಜೋಡಿ ನೀನು ಕನಕ ಕನಕ, ಉಸಿರಾದೆ ನೀನು ನನ್ನ ಕೊನೆಯ ತನಕ. ಖ.
कभी अलविदा ना कहना, कभी अलविदा ना कहना. न.
ನಾನು ನೀನು ಒಂದಾದ ಮೇಲೆ ಹೀಗೆ ಕೆನಿ ದೂರ ಓಡುವೆ, ಕಣ್ಣಲ್ಲಿ ನಿನ್ನ ಶೃಂಗಾರ ಮಾಡಿ ಕಣ್ತುಂಬ ನಾನೋಡಲೇ. ಲ.
Lungi dance lungi dance lungi dance Thalaivaa lungi dance lungi dance lungi dance. ಸ.
ಥೋ ಅವನವನ ಈಕೇನ ಸೋಲಂಗ್ ಕಾಣಂಗಿಲ್ಲ. ನನಗರ ಸದಾಗ ಹಾಡು ಬರಂಗಿಲ್ಲ, ಏನ್ ಮಾಡ್ಲಿ? ಹಾ ಮಲ್ಲಿಕಾ, ನನಗ ನೆನಪೈತಿದ್ದಿಲ್ಲ, ಒಂದ್ ಅರ್ಜೆಂಟ್ ಕೆಲಸ ಐತಿ, ಬರ್ತೇನೆ ತಡಿ.
ಅದೆಲ್ಲ ಗೊತ್ತಿಲ್ಲ, ಅಂತಾಕ್ಷರಿ ಪೂರ್ತಿ ಮುಗಿಸಿ ಹೋಗ್ರಿ. ಯಾರು ಸೋಲ್ತಾರಂತ ಗೊತ್ತಾಗಬೇಕಲ್ಲ.
ಏ ಮಲ್ಲಿಕಾ, ನಾ ಏನ್ ಸೋಲು ಮಗ ಅಲ್ಲ, ಬರ್ತಾನಿ. ಒಂದ್ ಈಟ್ ಅರ್ಜೆಂಟ್ ಕೆಲಸ ಬಂದತಿ, ಅದನ್ನ ಮುಗಿಸ್ತಾವನ ಬಂದು ಕಂಟಿನ್ಯೂ ಮಾಡಿ ಬಿಡ್ತಾನಿ.
ಇದೆಂತ ಆಟ?
ಅರ್ಧ ಮರ್ಧ ಆಡಿ ಎದ್ದು ಹೋಗೋದು, ಮತ್ತೆ ಆಮೇಲೆ ಅರ್ಧ ಆಡೋದಂತ. ನೋಡ್ರಿ, ನನಗೆ ಏನು ಹೇಳ್ಬೇಡ್ರಿ, ಪೂರ್ತಿ ಆಟ ಆಡ್ರಿ, ಇಲ್ಲ ಅಂದ್ರೆ ಸೋತೆ ಅಂತ ಒಪ್ಕೋರಿ, ನಾನೇ ಗೆದ್ದೆ ನೋಡ್ರಿ.
ಏ ಅದ್ಯಾಕಾದಿತ್ತೆ, ಸಂಗೀತದಾಗ ನಿಪುಣ ನಾನು, ನಾ ಮಾತ್ರ ಸೋಲು ಮಾತ ಇಲ್ಲ. ಹಿಂಗ ಹಾಡು ಚಕ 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 ಒಗಿತಿದ್ಯಾ. ಅರ್ಜೆಂಟ್ ಐತಿ, ಪ್ಲೀಸ್ ತಿಳ್ಕೋ.
ಒಂದ್ ಕೆಲಸ ಮಾಡ್ರಿ, ನೀವು ಹೆಂಗೋ ಹೋಗ್ತೀರಲ್ಲ ಗಾಡ್ಯಾಗ, ಹಾಡ್ಕೊಂತ ಹೋಗ್ರಿ. ನಾನು ಅದಕ್ಕೆ ನೀವು ಯಾಕೆ ಅಕ್ಷರ ಕೊಡ್ತೀರ ನಾ ಹಾಡ್ತೇನೆ.
ಏ ನಿನ್ ತಲೆಗೆ ಕೆಟ್ಟತನ, ರೋಡ್ನ್ಯಾಗ ನನ್ನೇನಾರ ಹುಚ್ಚ ಅಂತ ತಿಳ್ಕೊಬೇಕನ ಮಂದಿ?
ಅದೆಲ್ಲ ನನಗೆ ಗೊತ್ತಿಲ್ಲ, ಈಗ ಪೂರ್ತಿ ಆಟ ಆಡಿ ಹೋಗ್ರಿ, ಇಲ್ಲ ನಾ ಗೆದ್ದೆ ಅಂತ ಒಪ್ಕೊಂಡು ಹೋಗ್ರಿ.
ಏ ಅದೆಲ್ಲ ಸಾಧ್ಯ ಇಲ್ಲ, ನಾ ಇನ್ನೂ ಆಟ ಪೂರ್ತಿ ಆಡೇ ಇಲ್ಲ.
ರೀ ಎಲ್ಲ ಚೀಟಿಂಗ್ ಆಟ.
ನನ್ನ ಬಂಗಾರಿ, ನಿನಗ ಚಾಕ್ಲೇಟ್ ತೊಗೊಂಬರ್ತೇನೆ ಬರ್ಬೇಕಾರ, ಪ್ಲೀಸ್ ಆಟನ ಸ್ವಲ್ಪ ಸ್ಟಾಪ್ ಇಡುನ ಏನ?
ಚಾಕ್ಲೇಟ್ ತಗೊಂಡ್ಬರ್ತೀರಾ? ಹಾ, ಹಂಗಾದ್ರೆ ಆಟನ ಸ್ಟಾಪ್ ಇಡೋಣ.
ಸೋಲ್ತಿದ್ನಿ, ಉಳ್ಕೊಂಡೆ. ಹೊರಗೆ ಹೋಗಿ ಯಾ ಯಾ ಅಕ್ಷರನಾಗ ಯಾ ಯಾ ಹಾಡದಾವು ಮೊದ್ಲು ಕೇಳ್ಕೊಂಡ ಬರ್ಬೇಕ ಆಡಾಕ.
ಹೇಗಾದ್ರೂ ಮಾಡಿ ಪ್ರೀತಮ್ಮನ ಜೊತೆ ನಾನು ಮದುವೆ ಆಗ್ಬಿಟ್ರೆ ಆಮೇಲೆ ಫ್ಲಾಟ್ ಏನು, ಅವರಪ್ಪನ ಸಮಸ್ತ ಆಸ್ತಿನೂ ನನ್ನ ಮುಟ್ಟಿಲಿ ಇಟ್ಕೋತೀನಿ. ನನಗೆ ತಿಳಿದಿರೋ ಪ್ರಕಾರ ಮದುವೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅನಿಸುತ್ತೆ. ಇರ್ಲಿ ಇರ್ಲಿ, ದೊಡ್ಡವ್ರು ಹೇಳಿಲ್ವಾ, ಸಬ್ರ ಕಾ ಫಲ್ ಮೀಠಾ ಹಿ ಹೋತಾ ಹೈ. ಆದಷ್ಟು ಬೇಗನೆ ಈ ರೆಸಾರ್ಟಿನ ಒಡತಿ ನಾನಾಗ್ತೀನಿ.
ಮೇಡಮ್ ರೂಮ್ನಲ್ಲಿ ಹೋದ್ರು ಅಂತ ಅನ್ಸುತ್ತೆ. ಎಷ್ಟು ಕೊಬ್ಬಿವಳಿಗೆ, ನನ್ನನ್ನೇ ನಾಯಿ ಅಂತಾಳೆ. ಇವಳು ನಾಯಿ ಅನ್ಸ್ಕೊಳ್ಳೋದಕ್ಕೂ ಲಾಯಕ್ಕಿರ್ಬಾರ್ದು, ಹಾಗೆ ಮಾಡ್ಬೇಕು. ಇವನಿಗೆ ರೂಮನ್ನ ಲಾಕ್ ಮಾಡು ಅಂತ ಹೇಳಿದ್ದೆ, ಇವನೇನು ಆ ರೂಮಿನ ಕಡೆ ಹೋಗ್ತಾ ಇದ್ದಾನೆ. ಈ ನನ್ನ ಮಗ ಏನಾದ್ರೂ ಎಡವಟ್ಟು ಮಾಡಿದ್ರೆ ಸೋನಲ್ ಈ ಜನ್ಮದಲ್ಲಿ ನನ್ನ ನಂಬಲ್ಲ. ಈಗ್ಲೇ ಹೊರಗೆ ಕರಿತೀನಿ. ನಿನಗೇನ್ ಹೇಳಿದ್ದೆ, ನೀನ್ ಮಾಡಿರೋದೇನೋ? ಬಾ ಇಲ್ಲಿ ಹೊರಗಡೆ ಮೊದ್ಲು. ಈ ನನ್ನ ಮಗ ಈಗ್ಲೇ ಬರ್ಬೇಕಾ? ನಾನ್ ಹೇಳಿರೋದೇನು, ನೀನು ಮಾಡ್ತಾ ಇರೋದೇನು? ಏನಿಲ್ಲ ಬಾಸ್, ಅಂದ್ರೆ ಮೇಡಮ್ ಒಳಗಡೆ ಇದ್ರಲ್ಲ, ಅದಕ್ಕೆ ಹೊರಗಿಂದ ಲಾಕ್ ಹಾಕ್ಬೇಕು ಅಂತ ಬಂದೆ. ನೋಡು, ಅತಿ ಬುದ್ಧಿವಂತಿಕೆನ ಇಲ್ಲಿ ತೋರಿಸ್ಬೇಡ ಆಯ್ತಾ? ನಾನೇನ್ ಹೇಳಿದ್ದೆ, ಹೊರಗಿನ ಡೋರನ್ನ ಲಾಕ್ ಮಾಡುವಂದೆ, ಅದನ್ನೇನ್ ಮಾಡ್ಲಿಲ್ಲ. ಪರವಾಗಿಲ್ಲ, ಇವಾಗ ನಾನು ಹೆಂಡ್ತಿನ ಮನೆಗೆ ಹೋಗಿ ಬಿಟ್ಟು ಬಂದಿದ್ದೀನಿ. ನೀನೇನು ಲಾಕ್ ಮಾಡೋದು ಬೇಕಾಗಿಲ್ಲ. ಸರಿ, ಇಲ್ಲೇನಾದ್ರೂ ಕಡಿಮೆ ಇದ್ರೆ ಕರಿತೀನಿ, ಆವಾಗ ಬರುವಂತೆ. ಈಗ ಹೋಗು. ಅಲ್ಲ ಬಾಸ್, ಅದು ನಾನು ಅದು ಇಲ್ಲ ಇದು ಇಲ್ಲ, ಇಲ್ಲಿ ನಾನು ಹೇಳ್ದಾಗೆ ಕೇಳೋದಾಗಿದ್ರೆ ನಿನ್ ಕೆಲಸ ಮಾಡು, ಇಲ್ದೇ ಇದ್ರೆ ಕೆಲಸ ಬಿಟ್ಟು ಹೋಗ್ತಾ ಇರ್ಬೇಕು. ಎಲ್ಲ ನನ್ನ ಮಗನೇ, ತೋರಿಸ್ಬಿಟ್ಟಲ್ಲ ನಿನ್ ನಿಜವಾದ ಬಣ್ಣನ. ಎಷ್ಟೊಂದು ನಿಯತ್ತಿಂದ ಇವನು ಹೇಳಿದೆಲ್ಲ ಪಾಪದ ಕೆಲಸ ನಾ ಮಾಡ್ತಾನೇ ಬಂದೆ. ನಿಯತ್ತಿಲ್ಲದ ನಾಯಿ ಇವನು. ಎಷ್ಟೊಂದು ಜನ ಹೆಣ್ಮಕ್ಳ ಜೀವನನ ಹಾಳು ಮಾಡಿ ಅವ್ರ ಹೆಸರಲ್ಲಿರೋ ಎಲ್ಲ ಆಸ್ತಿನ ತನ್ನ ಹೆಸರು ಮಾಡ್ಕೊಂಡು ಮೆರಿತಾ ಇದ್ದಾನೆ. ನಾನಿಲ್ಲಿ ಕೆಲಸ ಬಿಟ್ಟು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಹೋಗೋಕ್ಕಿಂತ ಮುಂಚೆ ಇವನು ಬಣ್ಣನ ಬಯಲ್ ಮಾಡಿ ಹೋಗ್ತೀನಿ. ಅವಾಗ್ಲೇ ನನ್ನ ಮನಸ್ಸಿಗೂ ಸ್ವಲ್ಪ ಸಮಾಧಾನ ಆಗೋದು. ಇವನ್ ವಿಷಯ ಹಂಗಿರ್ಲಿ, ಬಟ್ ಇವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಆದಷ್ಟು ಬೇಗ ಇವಳು ಗೋಳಾಡಿ ಗೋ ಅಂತ ಅಳಬೇಕು, ಹಾಗೆ ಮಾಡ್ತೀನಿ. ಹಾಗೆ ಮಾಡಿನೇ ಇಲ್ಲಿಂದ ಕಾಲ್ ಕೀಳೋದು.
Preetham.
Sonal.
Thank God ಬಂದ್ರಲ್ಲ, ನನಗೆ ತುಂಬಾ ಬೇಜಾರಾಗಿತ್ತು.
ಏನ್ ಮಾಡೋದು ಸೋನಲ್, ನನಗೂ ಕೂಡ ನಿನ್ನ ಬಿಟ್ಟು ಹೋಗೋದಕ್ಕೆ ಒಂಚೂರು ಇಷ್ಟ ಇರಲಿಲ್ಲ. ಆದ್ರೆ ಏನ್ ಮಾಡೋದು, ಅಪ್ಪ ಬೇರೆ ಬಂದ್ಬಿಟ್ರಲ್ಲ, ಅವ್ರನ್ನ ಕಳಿಸ್ಬಿಟ್ಟು ಬರೋದಕ್ಕೆ ಇಷ್ಟು ಹೊತ್ತಾಯ್ತು.
ಅದೆಲ್ಲ ಓಕೆ ಪ್ರೀತಮ್, ಇಲ್ಲಿ ಕೆಲಸ ಮಾಡೋರು ಯಾರಾದ್ರೂ ನಿಮ್ ತಂದೆಗೆ ವಿಷಯ ತಿಳಿಸಿದ್ರೆ?
ಹಾಗೆ ಯಾರು ಮಾಡೋದಿಲ್ಲ ಸೋನಲ್, ಯಾಕಂದ್ರೆ ರೊಕ್ಕ ಅನ್ನೋ ಒಂದು ಅಸ್ತ್ರದಿಂದ ಅವ್ರುಗಳೆಲ್ಲ ಬಾಯನ್ನ ಮುಚ್ಚಿಬಿಟ್ಟಿದ್ದೀನಿ. ನನ್ನ ತಂದೆ ಕೊಡ್ತಾ ಇರೋ ಪೇಮೆಂಟ್ಗೆ 2 ಪಟ್ಟು ಹಾಕೊಡ್ತೀನಿ. ಹಾಗಾಗಿ ಯಾರು ನನ್ನ ವಿರುದ್ಧ ದನಿ ಎತ್ತೋ ಧೈರ್ಯನೇ ಇಲ್ಲ.
ಓ ಹೌದಾ?
ಹಾ ಸೋನಲ್, ಆ ಚಿಂತೆ ಬಿಡು. ಇವಾಗ ನೀನು ಏನ್ ತಿಂತೀಯ ಹೇಳು.
ನೀವೇ ಹೇಳಿ ಪ್ರೀತಮ್, ನಿಮ್ಗೇನ್ ಇಷ್ಟ ಅಂತ.
ನನಗಂತೂ ಎಲ್ಲ ಥರ ಡಿಶ್ ಇಷ್ಟ. ನಾನು ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಥರ ಅಡುಗೆನ ಟೇಸ್ಟ್ ಮಾಡಿದ್ದೀನಿ. ಬಟ್ ನನಗೆ ಸೌತ್ ಇಂಡಿಯನ್ ಮೀಲ್ಸ್ ಅಂದರೆ ಚೂರು ಜಾಸ್ತಿನೇ ಇಷ್ಟ.
ಓ ಹೌದಾ ಪ್ರೀತಮ್, ನನಗಂತೂ ನಾರ್ತ್ ಇಂಡಿಯನ್, ಅದರಲ್ಲೂ ಪಂಜಾಬಿ ಥಾಲಿ ಅಂದ್ರೆ ತುಂಬಾನೇ ಇಷ್ಟ.
ಓ, ನನ್ನ ಪ್ರೀತಿಯ ಸೋನಲ್ಗೆ ಪಂಜಾಬಿ ಥಾಲಿ ಇಷ್ಟನಾ? ಹಾಗಿದ್ರೆ ಇವಾಗಲೇ ಆರ್ಡರ್ ಮಾಡ್ತೀನಿ.
Thank you Preetham.
Thank ಯುನಾ ನಾನು ನಿನಗೆ ಹೇಳಬೇಕು ಸೋನಲ್.
ಯಾಕೆ?
ಯಾಕಂದ್ರೆ ನನಗೆ ಫ್ಲಾಟ್ ಬರೆದು ಕೊಡ್ತಾ ಇದೆಯಲ್ಲ ಅದಕ್ಕೆ. ಯಾಕಂದ್ರೆ ಜೀವನದಲ್ಲಿ ನಾನು ಇಷ್ಟಪಟ್ಟಿರೋ ಹುಡುಗಿ ಅಂದ್ರೆ ಅದು ನೀನೇ.
Oh thank you so much Preetham. Preetham, ಒಂದು ಮಾತು ಕೇಳಬೇಕಾಗಿತ್ತು.
ಕೇಳ್ರಿ ಮೇಡಮ್, ಏನ್ ಕೇಳೋದಿದೆ ಅಂತ.
ಏನಿಲ್ಲ, ಆದಷ್ಟು ಬೇಗ ಲಾಯರ್ನ ಭೇಟಿಯಾಗಿ ಮತ್ತೆ ಮನೆ ವಿಚಾರನ ಮಾತಾಡ್ತೀರೋ ಇಲ್ವೋ?
ಯಾವ ಮನೆ?
ಪ್ರೀತಮ್, ಫ್ಲ್ಯಾಟ್ನ ಆದಷ್ಟು ಬೇಗ ನಾನು ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಅಂಕಲ್ ಜೊತೆ ನಮ್ಮ ಮದುವೆ ವಿಚಾರನ ಮಾತಾಡಿ ಬೇಗ ಮದುವೆ ಮಾಡ್ಕೊಂಡ್ಬಿಡೋಣ.
ನಾನು ಅದನ್ನೇ ವಿಚಾರ ಮಾಡಿದ್ದೀನಿ ಸೋನಲ್. ಆದಷ್ಟು ಬೇಗ ನಾವು ಅನ್ಕೊಂಡಿದ್ದನ್ನ ಮಾಡಿ ಮುಗಿಸ್ಬಿಡೋಣ.
ಹೌದು ಪ್ರೀತಮ್, ಆದಷ್ಟು ಬೇಗ ಮದುವೆ ಮಾಡ್ಕೊಂಡ್ಬಿಟ್ರಾಯ್ತು.
ಹೋಮ್ ಮಿನಿಸ್ಟರ್ ಆರ್ಡರ್ ಆಗಿ ಹೋಯ್ತು, ಇನ್ನೇನ್ ಮಾಡೋಕ್ಕಾಗತ್ತೆ, ಮದುವೆ ಮಾಡ್ಕೊಂಡು ಬಿಡೋದೇನ. ಸೋನಲ್ ನಡಿ, ಒಳಗಡೆ ರೂಮಲ್ಲಿ ಕೂತ್ಕೊಳ್ಳೋಣ. ಆರ್ಡರ್ ಫೋನಲ್ಲೇ ಹಾಕಿದ್ದೀನಿ, ತಗೊಂಡ್ ಬರ್ತಾರೆ.
ಓಕೆ ಪ್ರೀತಮ್, ಬನ್ನಿ.
9 9 9 ತೋಳ ಹಲ್ಲಕ್ಕೆ ಬಿತ್ತು. ನನ್ನ ಮಗನೇ, ಮದುವೆ ಮಾಡ್ಕೋತೀಯಾ? ಇಲ್ಲಿವರೆಗೂ ಎಷ್ಟೋ ಹುಡುಗಿಯರಿಗೆ ಇದನ್ನೇ ಹೇಳ್ತಾ ಬಂದಿದ್ದಾನೆ, ಯಾರನ್ನು ಇದುವರೆಗೆ ಮದುವೆ ಆಗಿಲ್ಲ. ಇವನು ಮದುವೆ ಆದ್ರೇನು ಬಿಟ್ರೇನು, ನಿಯತ್ತಾಗಿ ಕೆಲಸ ಮಾಡೋರ್ಗೆ ಇದೇ ಅಲ್ವಾ ನೀವು ಕಿಮ್ಮತ್ ಕೊಡೋದು. ಇರ್ಲಿ, ಅದೇನೋ ಅಂತಾರಲ್ಲ, ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಅಂತ. ಹಾಗೆ ಇವರಿಬ್ಬರ ನಡುವೆ ಸ್ವಲ್ಪ ಲಾಭ ಮಾಡ್ಕೊಂಡು ಇಲ್ಲಿಂದ ಹೋದ್ರಾಯ್ತು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ, ಹಿಂಗ ಮುಂದುವರಿತೈತಿ. ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ಹೊಸದಾಗಿ ಯಾರಾದರೂ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ, ದಯಮಾಡಿ ಕಮೆಂಟ್ ಮಾಡ್ರಿ. ರಾಜೇಶ್ವರಿ ಬಡ್ಗೇರ್ ಅವ್ರು ಕಮೆಂಟ್ ಮಾಡ್ಯಾರಿ, ಲಕ್ಷ್ಮಕ್ಕ ನಿಮ್ಮ ವಿಡಿಯೋ ನಮ್ಮ ಕನಸಿನಾಗ ಬಂದಿದ್ದು ರೀ, ಬಹಳ ಖುಷಿ ಆತ, ನಿಮ್ ವಿಡಿಯೋ ಯಾವಾಗ ಬರ್ತೈತೆ ಅಂತ ಕಾಯ್ತಾ ಕೂತಿರ್ತೇವೆ ಅಂತ ಕಮೆಂಟ್ ಮಾಡ್ಯಾರ. ನಿಮ್ ಕಮೆಂಟ್ ಓದಿ ತುಂಬಾ ಖುಷಿ ಆತ್ರಿ ರಾಜೇಶ್ವರಿ. ನನಗೂ ಕೂಡ ರಾತ್ರಿ ನಿದ್ದೆ ಹತ್ತಿಲ್ಲ. ನಿಮ್ಮ ಪ್ರೀತಿ ಅಭಿಮಾನ ನೆನೆಸ್ಕೊಂತ ನೆನೆಸ್ಕೊಂತ ತುಂಬಾ ಖುಷಿ ಆತ. ಜೊತೆಗೆ ನಿಮ್ಮ ಅಭಿಮಾನಕ್ಕೆ ನಿಜವಾಗ್ಲೂ ನನ್ನ ಹೃದಯಪೂರ್ವಕ ವಂದನೆಗಳು. ಹಂಗ ರೇಖಾ ಭಗೋಡಿ ಅವರು ಕಮೆಂಟ್ ಮಾಡ್ಯಾರ, ಗಂಡ ಹೆಂಡತಿ ಜಗಳ ಉಂಡು ಮಲಗುತನ ಅಂತ ಹೇಳಿ. ಖಂಡಿತ ಅದು ನಿಜವಾದ ಮಾತು. ಆದ್ರೆ ದುರಾದೃಷ್ಟ ಅಂದ್ರ ಇತ್ತೀಚಿನ ದಿನಗಳಲ್ಲಿ ಯಾಕೋ ಉಂಡು ಮಲಗು ಮಠ ಮುಗಿವಲ್ಲೂರಿ. ಸಣ್ಣ ಸಣ್ಣ ವಿಷಯನ ಅತಿರೇಕ ಮಾಡ್ಕೊಂಡು ಎಷ್ಟೋ ಮಂದಿ ಜೀವನ ಹಾಳು ಮಾಡ್ಕೋತಾರ. ದಯಮಾಡಿ ಯಾವಾಗ್ಲೂ ತಾಳದಷ್ಟು ಬಾಳ್ತಂತ, ಅದಕ್ಕೆ ಒಂಚೂರು ತಾಳ್ಮೆಯಿಂದ ನಾವು ಅನುಸರಿಸ್ಕೊಂಡು ಹೋದ್ರೆ ಜೀವನ ಚೆನ್ನಾಗಿರ್ತೈತೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಹಂಗ ನಮ್ಮ ತಬಿತಾ ಅವರು ಕಮೆಂಟ್ ಮಾಡ್ಯಾರ್ರಿ, ಅವರ ಅಣ್ಣನಾದ ಇಮ್ಮನವೇಲ್ ನಾಯಕ್ ಹಾಗೂ ಅವರ ಅಕ್ಕನಾದ ಲಕ್ಷ್ಮೀಬಾಯಿ ಅವರಿಗೆ ಹಾಯ್. ಕೃಷ್ಣ ಅವರ ಅಕ್ಕನಾದ ಲಲಿತಾ ಅವ್ರಿಗೂ ಕೂಡ ಹಾಯ್. ತನುಶ್ರೀ ಹಿರೇಮಠ್, ಪ್ರಿಯಾಂಕಾ ಓಲೇಕರ್, ರೇಖಾ, ಲಕ್ಷ್ಮಿ, ವೀಣಾ ಬಿಂಬಾರ್, ರೇಷ್ಮಾ ಭಗೋಡಿ, ಸುಂದ್ರವ್ವ, ತಬೀತಾ, ಕೃಷ್ಣ, ರಾಜೇಶ್ವರಿ ಬಡಗೇರ್, ಶಕುಂತಲಾ, ನರೇಶ್ ಕೊನ್ನ, ಸುಮಾ ಭಜಂತ್ರಿ, ಮಮತಾ ಕಮ್ಮಾರ್, ಅಕ್ಕ ಮಹಾದೇವಿ, ಪರಮೇಶ್, ರೇಷ್ಮಾ ನದಾಫ್, ರೇಖಾ ಎಸ್ ನಾಗಶೆಟ್ಟಿ, ರೇಖಾ ಸವಾರಿ, ಬಸವರಾಜ್, ರಮ್ಯಾ ನಯ್ಯರ್, ನಯನ, ಸರೋಜಾ ಮುಳುಗುಂದ್. ಎಲ್ಲರೂ ಕೂಡ ವಿಡಿಯೋ ಸೂಪರ್ ಲಕ್ಷ್ಮಕ್ಕ, ತುಂಬಾ ಚೆನ್ನಾಗೈತಿ, ನೆಕ್ಸ್ಟ್ ಎಪಿಸೋಡಿಗೆ ನಾವು ವೇಟ್ ಮಾಡತ್ತೀವಿ ಅಂತ ಹೇಳಿ ಎಷ್ಟು ಚಂದ ಕಮೆಂಟ್ ಮಾಡಿರಿ. ನಿಜವಾಗ್ಲೂ ತುಂಬಾ ಖುಷಿ ಆತ್ರಿ. ನಿಮ್ ಕಮೆಂಟ್ ಓದೋದಂದ್ರೆ ನನಗೆ ಖುಷಿ. ಇನ್ನೂ ಸಾಕಷ್ಟು ಜನ ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾರ, ಅದು ಕೂಡ ಓದಿ ಖುಷಿ ಆಕೈತ್ರಿ. ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳ್ಕೊಂಡಿಂದ ನನಗೆ ಮುಂದಿನ ಕಥೆಯನ್ನ ಬರೆಯೋದಕ್ಕೆ ತುಂಬಾ ನನಗೆ ಸುಲಭ ಆಕೈತಿ. ಅದಕ್ಕೆ ದಯಮಾಡಿ ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ಕೂಡ ಧನ್ಯವಾದ.